ಈ ಟೈಮಲ್ಲೆಲ್ಲ ಬರಕ್ ಹೋಗ್ಬಾರ್ದು. ಅಣ್ಣ, ಈ ದೇವಸ್ಥಾನಕ್ಕೆ ಹೋಗೋದು ಪ್ರಾಣಿ ಯಾರು ಇಲ್ಲ ತಾನೆ?
ಪ್ರಾಣಿ ಯಾವ ಇಷ್ಟೊತ್ನಾಗ ಬರಲ್ಲ. ಇಲ್ಲ ಹೋಗೋಣ, ಇನ್ನ ಬೆಡ್ದವ್ರ ದನನೇ ಬಂದಿಲ್ಲ.
ಹೌದಾ, ಸರಿ. ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. So ನಾವಿವತ್ತು ಒಂದು ನಮ್ಮ DD hills ಹತ್ರ ಎಲ್ಲರೂ ಹೋಗ್ತಾರೆ, ಬಟ್ ಅಲ್ಲಿರೋ ಹಿಡನ್ ಜೆಮ್ಗಳನ್ನ ಯಾರು ನೋಡಿದಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂಥ ಕಾರ್ಯಕ್ರಮಗಳನ್ನ ನಾವು ಕೈಗೊಂಡಿರೋದು ಹಿಡನ್ ಜೆಮ್ಗಳನ್ನ ತೋರಿಸ್ಬೇಕು ಅಂತ. ಇವ್ರು ಯಾರು ಗುರು, ಇವರು ಆಟ ನಿಲ್ಸೋಳು ಆಪೋಸಿಟ್ ಗುದ್ದಾಡ್ಕೊಂಡ್ರಲ್ಲ, ಆಪೋಸಿಟ್ ಬಂದ್ಬಿಟ್ಟು. ಸೊ ಒಳ್ಳೆ ಫಾರೆಸ್ಟ್ ಒಳಗಡೆ ಒಂದು ಹಿಲ್ಸ್ ಅಂತಾನೆ ಹೇಳ್ಬೋದು. ಬನ್ನಿ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಮತ್ತೆ ನನ್ನ ಪೇಜಿಗೆ, ನನ್ನ Instagram ಪೇಜಿಗೆ ಯಾರೆಲ್ಲ ಫಾಲೋ ಆಗಿಲ್ಲ, ದಯವಿಟ್ಟು ಫಾಲೋ ಆಗಿ ಅಂತ ಕೇಳ್ಕೊಳ್ತಾ ಮುಂದಿನ ಪ್ರಯಾಣವನ್ನ ಚಲಿಸೋಣ. ಇವನು ಯಾಕೆ ಗುರು ಇಲ್ಲಿ ಟರ್ನ್ ಮಾಡ್ಕೊಂತಾನ ಅಣ್ಣ? ನೀನು ಇನ್ನೊಬ್ಬ ನಿಲ್ಸ್ಕೊಬೇಕಿಲ್ಲಿ ಟರ್ನ್ ಮಾಡ್ಕೊಂತ ಹೇಳಿದ್ರೆ. ನಮ್ಗೊಂದು 50 ಕಿಲೋಮೀಟರ್ಸ್ ಇದೆ. ಸೊ ಇಲ್ಲಿಂದ ಈಗ 27 ಕಿಲೋಮೀಟರ್ ದೂರದಲ್ಲಿದೆ ಆ ಒಂದು ಪ್ಲೇಸು. ಒಳ್ಳೆ ಆಫ್ ರೋಡಿಂಗ್ ಜೊತೆನೂ ನಾವು ಕರ್ಕೊಂಡು ಹೋಗ್ಬೋದು. ನಾ ತೋರಿಸುವಂಥ ಪ್ರತಿ ಒಂದು ಪ್ಲೇಸ್ಗಳು ಕೂಡ ಪ್ರಕೃತಿಗೆ ಸಂಬಂಧಪಟ್ಟಂತಹ ಒಂದು ಸ್ಥಳಗಳಾಗಿರ್ತವೆ ಸ್ನೇಹಿತರೆ. ಬಂದು ವೀಕ್ಷಿಸಿ ಅಂತಾನೆ ನಾನು ಕೇಳ್ಕೊಳ್ತೀನಿ. ನೋಡಿ, ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗೋ ರೋಡು ಇನ್ನೂ 4 ಕಿಲೋಮೀಟರ್ ಇದೆ. ಅಣ್ಣ, ಈ ದೇವಸ್ಥಾನಕ್ಕೆ ಹೋಗೋದು ಹೋಗ್ಬೋದಾ ಈಗ? ಏನು ಪ್ರಾಣಿ ಇರಲ್ಲ ತಾನೆ? ದೇವಸ್ಥಾನಕ್ಕೆ ಹೋಗೋದಪ್ಪ? ಹೋಗಿದಾರೆ ಯಾರಾದ್ರು?
ಹೋಗಿರ್ತಾರೆ, ಏನ್ ಭಯ ಆಗಲ್ಲ, ಸೀದಾ ರೋಡ್ ಐತೆ ಪಕ್ಕ ಗಾಡಿನೇ.
ಪಕ್ಕ ತಾನೆ? ಪ್ರಾಣಿ ಯಾರು ಇಲ್ಲ ತಾನೆ?
ಪ್ರಾಣಿ ಯಾವ ಇಷ್ಟೊತ್ನಾಗ ಬರಲ್ಲ, ಸಂಜೆ 6-7 ಗಂಟೆ.
ಬರಲ್ವಾ? ಹ್ಞೂ ಕಣ, ಆಗೈತು ಕಣೋ, 5 ಗಂಟೆ.
ಇಲ್ಲ ಹೋಗೋಣ, ಇನ್ನ ಬೆಡ್ದವ್ರ ದನನೇ ಬಂದಿಲ್ಲ.
ಹೌದಾ, ಸರಿ ಆಯ್ತು, ಓಕೆ. ಅಣ್ಣ, ಬೆಟ್ಟ ಸ್ಥಳಕ್ಕೆ ಹೋಗ್ಬೋದಾ? ಸೊ ಇದೇ ಹೋಗ್ಬೇಕಾದ್ರೆ ನಾವು, ಇದೇ ಬೆಟ್ಟ, ದೇವರಾಯನ ದುರ್ಗ ಮೀಸಲು ಅರಣ್ಯ. 1.5 ಕಿಲೋಮೀಟರ್ ಇದೆ ಮಗ. ಅಕ್ಕಂಗೆ ಗಟ್ಟಿ ಕುತ್ಕೋ, ಹೋಗೋಣ. ಅದೇನಾಗುತ್ತೆ ಆಗ್ಲಿ ನೋಡೋಣ. ಬಂಡ ಧೈರ್ಯ ಬೇಡ ಗುರು. ಅಪ್ಪ ಮಗ, ಸ್ಪ್ರಿಂಗ್ ಬಿತ್ತು ಕಣ. ಒಳ್ಳೆ ಆಫ್ ರೋಡಿಂಗು ಅಲ್ಲಲ್ಲಿ. ಸೊ ಮೆಲ್ಲ ಓಡಿಸ್ಬೇಕಿಲ್ಲ ಅಂದ್ರೆ ನಮ್ಮ ಹೊಡೆದು ಬಿಡುತ್ತೆ. ಅಯ್ಯಮ್ಮ, ಏನು ಆಫ್ ರೋಡಿಂಗ್ ಗುರು. ಇಲ್ಲೆಲ್ಲ ಬೋರೆಲ್ಲ ಕೊರ್ಸ್ಬಿಟ್ಟವ್ರೆ. ರೋಡು ಸೀದಾ ಹೋಗುತ್ತೆ, ಪ್ರಾಬ್ಲಮ್ ಇಲ್ಲ. ಇನ್ನೊಂದು 1 ಕಿಲೋಮೀಟ್ರ್ ಇದೆ. ಓ, ರೋಡೇ ಇದೆ. ಏನಮ್ಮ ರೋಡೇ ಮಾಡ್ಬಿಟ್ಟವ್ರೆ, cement road. Super super super, ಸಹ ಸಿಮೆಂಟ್ ರೋಡು. ಸ್ನೇಹಿತರೆ ನೋಡ್ಕೊಬೋದು, ಸ್ವಲ್ಪ ಆಫ್ ರೋಡಿಂಗು ಕೂಡ ಇದೆ, ಏನೋ ಸ್ವಲ್ಪ ಇದು ಕೂಡ ಇದೆ. ಸಿಮೆಂಟ್ ರೋಡು ಮಾಡಿದ್ದಾರೆ, ಸಖತ್ತಲ್ವಾ. ಇನ್ನು 300 ಅಷ್ಟೇ ಮೀಟರ್ ಇರೋದು.
ಕರಡಿ ಇದೆ ಅಂತ ಮಗ. ಇನ್ನೇನು ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದೇ ದೇವಸ್ಥಾನ ನೋಡಿ. ನೋಡಿ ಸ್ನೇಹಿತರೆ, ಬೆಟ್ಟದಲ್ಲಿ ನೆಲೆಸಿರುವಂತಹ ಚಿನಗ ಬೆಟ್ಟ ಅಂತ ಇದು. ಸೊ ಚಿನಗ ಬೆಟ್ಟದ ಲಕ್ಷ್ಮೀ ರಂಗನಾಥ ಸ್ವಾಮಿ ಟೆಂಪಲ್ ಇದು. ಯಾರೂ ಇಲ್ಲ, ನಾವೇ ಇಲ್ಲಿ. ನೋಡಿ ಸ್ನೇಹಿತರೆ, ಈ ಟೈಮಲ್ಲೆಲ್ಲ ಬರಕ್ಕೆ ಹೋಗಬಾರ್ದು, ಬಟ್ ನಮ್ಮದು ರಾಂಗ್ ಬಂದಿರೋದು. 5:16 ಆಗಿದೆ. ಸೊ ಅಷ್ಟರೊಳಗಡೆ ನಾವು ಹೊರ್ಟೋಗ್ಬಿಡ್ಬೇಕು, ಯಾಕಂದರೆ ಹೇಳಿದ್ರೆ ಪ್ರಾಣಿಗಳ ಒಂದು ಇದಿರೋದ್ರಿಂದ ಸಂಚಲನ. ಸೊ ಅದಕ್ಕೋಸ್ಕರ ಬೇಗ ಹೊರಟೋಗೋಣ ಅಂತ. ಸೊ ಸ್ನೇಹಿತರೆ, ಒಳ್ಳೆ ಆಫ್ ರೋಡಿಂಗ್ ಜೊತೆ ಈ ಒಂದು ಟೆಂಪಲ್ಗೆ ವಿಸಿಟ್ ಮಾಡ್ಬೋದು. ಸೊ ಈ ಒಂದು ಬೆಟ್ಟದ ಒಂದು ಇತಿಹಾಸ ಏನಾದ್ರು ನಿಮಗೆ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ ಅಂತ ಹೇಳ್ಕೊಳ್ತಾ, ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಬಾಯ್, ಟೇಕ್ ಕೇರ್ ಆಲ್. ಜೈ ಕರ್ನಾಟಕ ಮಾತೆ. ನೋಡು ಮಗ, ಎಷ್ಟು ಶಾಂತವಾಗೈತಲ್ಲ ಯಪ್ಪ, ಸಖತ್ ಮಾತ್ರ.